ಸೊ ಆ ಕಡೆ ತಿರ್ಕೊಂಬಿಡ್ತು. ನಾನು ತಗೊಂತೀನಿ.
ಡ್ರೋನ್ ಹೋಗ್ತಾ ಇದೆ.
ನೋಡಿ ಗಾಯ್ಸ್, RSS team ಇದು.
RSS ಸಂಘ ಪರಿವಾರ ನಮ್ಮ ನೆಲಮಂಗಲದಲ್ಲಿ ಯಶಸ್ವಿ, ನಮ್ಮ ನೆಲಮಂಗಲದಲ್ಲಿ ಯಶಸ್ವಿ ಕಾರ್ಯಾಚರಣೆ.
ಮಾತಾಡು.
ಹೂವು ತಗೊಬೇಕಾಯ್ತು, ಹೂವನೇ ತಗೊಂಡಿಲ್ಲ.
ತಗೊಳ್ಳೋಣ ಈಗ RSS.
ಇವಾಗೇನು?
ಜೋರಾಗಿ ಹೇಳ್ರಿ, ವಿಡಿಯೋ ಮಾಡ್ತಾರೆ. ಓ, ಇನ್ನು ಸುಮಾರು ಜನ ನಮ್ಮ ಶಾರ್ಟ್ಸ್ ಹಾಕ್ಲಾ?
ಅದು ಹಾಕು.
ಸ್ವಲ್ಪ ಶಾರ್ಟ್ಸ್ಕೋ.
ಇವತ್ತಿನ ದೈನಂದಿನ ಇದನ್ನ ಹಾಕು. ವೀಲಾಗ್ ಆಗ್ತಿಲ್ಲ.
ಯಾರು ಮಾಡ್ಕೊತಿಲ್ಲ ಬಿಡು, ನಾನು ಒಬ್ಬ ಮಾಡ್ಕೊತಾ ಇರೋದು.
ಮಾಡ್ಕೋ, ಅದರಲ್ಲೇನು. ನಾವು ಹಿಂದೂಗಳು.
ಅದೆಲ್ಲ ಹಿಂದೆ ಬರ್ತಾರ, ಅದನ್ನ ಮಾಡ್ಕೊಂತ.
ಕಾರ್ ಬರ್ತಿದೆ, ಅದನ್ನ ಮಾಡ್ಕೋ.
ಎಷ್ಟು ಜನ ನಮ್ಮ ನೆಲಮಂಗಲದಲ್ಲೇನೆ? ಅಯ್ಯೋ,
ಲೇಡೀಸ್ ಎಲ್ಲ ಮಾಡ್ತಾರೆ ವಿಡಿಯೋ.
ಎಲ್ಲಿ?
ನೋಡಿ ಗಾಯ್ಸ್, ಇದು ನಮ್ಮ ನೆಲಮಂಗಲದಲ್ಲಿ ನಡೆದಿರತಕ್ಕಂತಹ RSS ಪಥಸಂಚಲನ. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಾವು ತರಕಾರಿ ತೊಗೊಬರೋಕ್ಕೆ ಅಂತ ಹೋಗಿದ್ವಿ, ನಾನು ನಮ್ಮ ಮನೆಯವರು. ಆವಾಗ ನಿಜವಾಗ್ಲೂ ನಂಗೆ ಖುಷಿ ಆಯ್ತು. ನನಗೆ ಗೊತ್ತೇ ಇರಲಿಲ್ಲ ಎಷ್ಟು ಜನ ಇದ್ದು ಅಂದರೆ ಸಾವಿರಾರು ಜನ ನಡ್ಕೊಂಡು ಹೋಗ್ತಾಯಿದ್ರು. ನಿಜವಾಗ್ಲೂ ಎಷ್ಟು ಅಭಿಮಾನ ಇದೆ ಅಲ್ವಾ RSS ಅಂದರೆ. ನಮಗೂ ಅಷ್ಟೇ ಅಭಿಮಾನ ಇದೆ. ನೋಡಿ ಎಷ್ಟು ಜನ ಅಂದರೆ ಹೇಳೋಕ್ಕೆ ಅದು ಎಷ್ಟು ವಿಡಿಯೋ ಮಾಡ್ಕೊಂಡ್ರೂ ಸಾಕಾಗ್ತಾಯಿಲ್ಲ, ಅಷ್ಟು ಜನ ಇದ್ದರು. ಬಟ್ ನಾನು ತುಂಬ ಲಾಂಗ್ ವಿಡಿಯೋ ಆಗಿಬಿಡುತ್ತೆ ಅಂತ ಸ್ವಲ್ಪನೇ ಮಾಡಿದ್ದೀನಿ. ವಾಚ್ ಮಾಡಿ full. Thank you for watching.